ನಮಸ್ತೆ ಸ್ನೇಹಿತರೆ, ಈ ಒಂದು ವಿಡಿಯೋ ಒಂದು ಆತ್ಮದ ಬಗ್ಗೆ ಇದೆ, ಒಂದು ಹಾರರ್ ಅಂತ ಹೇಳ್ಬೋದು. ಆ, ಈ ಕಥೆಯ ಒಂದು ಮೂಲತಃ ಜಾಗ ಮಂಗಳೂರು ಅಂತ ಹೇಳಿದ್ದಾರೆ. ಇದು ಒಂದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಡೆದಂತಹ ಘಟನೆ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತಿನ ಈ ವಿಡಿಯೋ ಒಂದು ಶುರು ಮಾಡೋಣ. ಆ, ನೀವು ಈ ವಿಡಿಯೋವನ್ನು ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ. ಯಾಕಂದರೆ ಸ್ಕಿಪ್ ಮಾಡಿದ್ರೆ ಇದರ ಒಂದು ಮಜಾ ಇದೆಯಲ್ಲ, ಅದು ಬರಲ್ಲ ನಿಮಗೆ. ಹಾಗಾಗಿ ವಿಡಿಯೋ ಮತ್ತೆ ಶುರು ಮಾಡೋಣ. ಆ, ಸ್ನೇಹಿತರೆ, ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಆ ಒಬ್ಬ ಯೂಸುಫ್ ಅಂತ ಹುಡುಗ ಇರ್ತಾನೆ. ಅವನು ಕಡು ಬಡವ ಹುಡುಗ. ಅವನ ಫ್ಯಾಮಿಲಿಯಲ್ಲಿ ಟೋಟಲ್ ಮೂರು ಜನ ಇರ್ತಾರೆ. ಅವನು ಮತ್ತೆ ಅವರ ತಂದೆ ತಾಯಿ. ತಂದೆ ತಾಯಿಯ ಆ, ವಯಸ್ಸಾಗಿದೆ, ಅಂದ್ರೆ ವೃದ್ಧ ತಂದೆ ತಾಯಿ ಇರ್ತಾರೆ. ತಂದೆ ಆ, ಯಾವುದೋ ಒಂದು ಕಾಯಿಲೆಯಿಂದ ಕಾಯಿಲೆಯ ಕಾರಣದಿಂದ ಅವರು ಯಾವುದೇ ತರಹದ ದುಡಿಮೆ ಇಲ್ಲದೆ ಮನೆಯಲ್ಲೇ ಇರ್ತಾರೆ. ಮತ್ತೆ ತಾಯಿ ಕೂಡ ಹೌಸ್ ವೈಫ್ ಆಗಿರ್ತಾಳೆ. ಹಾಗಾಗಿ ಮನೆಯ ಒಂದು ಫೈನಾನ್ಷಿಯಲ್ ಕಂಡ ಕಂಡೀಷನ್ ಇದೆಯಲ್ಲ, ಅದು ಬಹಳ ಕಷ್ಟದಲ್ಲಿ ನಡೀತಾ ಇರುತ್ತೆ ಅವ್ರ ಮನೆ. ಆ, ಹಾಗಾಗಿ ಯೂಸುಫ್ ಅವಾಗ ಇಪ್ಪತ್ತೆರಡು ವರ್ಷದ ಒಂದು ಹುಡುಗ, ಇಪ್ಪತ್ತೈದರಿಂದ ಇಪ್ಪತ್ತ್ ಮೂರು ಇದೆ ವಯಸ್ಸು ಅವನಿಗೆ. ಆ ಆತ ಏನ್ ಮಾಡ್ತಾನಂದ್ರೆ, ತನ್ನ ಒಂದು ಮನೆಯ ಕಂಡೀಷನ್ ನೋಡಿ ನಾನು ದುಡಿಬೇಕಂತ ಬೇರೆ ದೇಶಕ್ಕೆ ಹೊರಡಕ್ಕೆ ಟ್ರೈ ಮಾಡ್ತಾನೆ. ಆ ಆತ ಒಂದು ಸೌದಿಯಲ್ಲಿ ಕೆಲಸವನ್ನು ನೋಡ್ತಾನೆ, ದುಡಿಯಕ್ಕೆ ಅಂತ ಹೋಗ್ತಾನೆ. ಸುಮಾರು ಮೂರು ಅಥವಾ ನಾಲ್ಕು ವರ್ಷಗಳ ಕಾಲ ಸತತವಾಗಿ ಅಲ್ಲಿ ಕೆಲಸ ಮಾಡ್ತಾನೆ. ಆ ತಿಂಗಳಿಗೆ ಸರಿಯಾಗಿ ಮನಿ ಆರ್ಡರ್ ಮಾಡ್ತಾ ಇರ್ತಾನೆ ತನ್ನ ತಂದೆ ತಾಯಿಗೆ. ಆದ್ರೆ ಆ ಅವಾಗ ಒಂದು ಅಗ್ರಿಮೆಂಟ್ ಇರುತ್ತೆ, ಮೂರು ವರ್ಷ ಮಾಡ್ಲೇಬೇಕು ಕೆಲಸ, ಇಲ್ಲಾಂದ್ರೆ ಅವರು ಅವರ ಪಾಸ್ಪೋರ್ಟ್ ಕೊಡಲ್ಲ ಅಂತ. ಇಲ್ಲಿ ಇವನಿಗೆ ಯಾವುದೇ ತರಹದ ಕಾಗದ ಅಥವಾ ಪೋಸ್ಟ್ ಬರೋದಿಲ್ಲ. ಆ ಆ ಕಾಲದಲ್ಲಿ ಫೋನ್ ಅಂತೂ ಇದ್ದಿದ್ದಿಲ್ಲ. ಹಾಗಾಗಿ ಪೋಸ್ಟ್ ಅಥವಾ ಕಾಗದ ಬರ್ತಿತ್ತು. ಇವರ ತಂದೆ ತಾಯಿ ಕಡೆಯಿಂದ ಯಾವುದೇ ತರಹದ ಕಾಗದ ಇವನಿಗೆ ಸಿಕ್ಕಿದೆ ಸಿಕ್ಕಿರ್ಲಿಲ್ಲ ಮೂರು ವರ್ಷದಿಂದ. ಇವನಿಗೆ ಚಿಂತೆ ಆಗುತ್ತೆ. ಹಾಗಾಗಿ ಇವನು ಏನ್ ಮಾಡ್ತಾನೆ, ತನ್ನ ಒಂದು ಕಾಂಟ್ರಾಕ್ಟ್ ಮುಗಿದ ಮೇಲೆ ಇಂಡಿಯಾಗೆ ವಾಪಸ್ ಬರ್ತಾನೆ. ಮಂಗಳೂರಿಗೆ ಬಂದು ಅಲ್ಲಿಂದ ಸ್ವಲ್ಪ ದೂರ ಅವನ ಒಂದು ಹಳ್ಳಿ ಇರುತ್ತೆ. ಹಾಗಾಗಿ ಈತ ಒಂದು ಟ್ಯಾಕ್ಸಿ ಮಾಡ್ಕೊಂಡು ತನ್ನ ಹಳ್ಳಿಗೆ ಹೋಗ್ತಾನೆ. ಹಳ್ಳಿಗೆ ತನ್ನ ಊರಿಗೆ ಬರುವಷ್ಟರಲ್ಲಿ ರಾತ್ರಿ ಆಗುತ್ತೆ. ಆ ಒಂದು ಟ್ಯಾಕ್ಸಿಯಿಂದ ಇಳಿದು ತನ್ನ ಮನೆ ಕಡೆ ಹೋಗ್ತಾನೆ. ಮನೆ ಹೋಗಿ ಬಾಗಿಲನ್ನ ತಟ್ಟಿದಾಗ ಯಾರು ಕೂಡ ಬಾಗಿಲು ಓಪನ್ ಮಾಡಲ್ಲ. ಇವನಿಗೆ ಚಿಂತೆ ಆಗುತ್ತೆ. ಮತ್ತೆ ಜೋರಾಗಿ ತಳ್ಳಿದಾಗ ಬಾಗಿಲು ಬಾಗಿಲು ಓಪನ್ ಆಗುತ್ತೆ. ಒಳಗೋಗಿ ತನ್ನ ತಾಯಿ ಕೂಗ್ತಾನೆ, ಅಮ್ಮ ಎಲ್ಲಿದ್ಯಾ ಅಂತ. ಆಗ ಯಾವುದೇ ತರಹದ ಒಂದು ಆ ರಿಪ್ಲೈ ಬರಲ್ಲ ಅವನಿಗೆ. ಆಮೇಲೆ ಇನ್ನೊಂದ್ಸಲ ಜೋರಾಗಿ ಕೂಗಿದ ಮೇಲೆ ತನ್ನ ತಾಯಿಯ ಒಂದು ವಾಯ್ಸನ್ನ ಕೇಳ್ತಾನೆ. ಅದು ಮೇಲ್ಗಡೆಯಿಂದ ಬರುತ್ತೆ. ಮೇಲ್ಗಡೆ ಒಂದು ರೂಮ್ ಇರುತ್ತೆ, ಅಲ್ಲಿಂದ ಬರುತ್ತೆ, ನಾನು ಇಲ್ಲಿದ್ದೀನಿ ಬಾರಪ್ಪ ಅಂತ. ಇವನು ಅಲ್ಲಿ ಹೋಗಿ ನೋಡ್ತಾನೆ. ಅವನ ತಂದೆ ಬೆಡ್ ಮೇಲೆ ಇರ್ತಾನೆ, ತಾಯಿ ಅಲ್ಲಿ ಕುತ್ಕೊಂಡಿರ್ತಾಳೆ.
ಅವಾಗ ಕೇಳ್ತಾನೆ, ಆರಾಮಿದ್ದೀರಾ? ಅವಾಗ ತಂದೆ, ಹ್ಞೂನಪ್ಪ ಆರಾಮಿದ್ದೀನಿ, ನೀನು ಬಂದಮೇಲೆ ಇನ್ನೂ ನನಗೆ ಆರಾಮಾಗುತ್ತೆ, ನೀನು ಇಲ್ಲೇ ಇರು, ಸ್ವಲ್ಪ ದಿವಸ ಹೋಗ್ಬೇಡ ಅಂತ ಹೇಳ್ತಾರೆ. ಆಯ್ತಂತ ಇವನೇನು ಮಾಡ್ತಾನೆ, ನಾನು ಇಲ್ಲೇ ಇರ್ತೀನಿ ಒಂದು ಕೆಲ ದಿವಸ, ಆಮೇಲೆ ಹೋಗ್ತೀನಿ ಅಂತ ಒಪ್ಕೊಂಡು ಆ ಮನೇಲಿ ಇರ್ತಾನೆ. ರಾತ್ರಿ ಆಗಿರುತ್ತೆ. ತಾಯಿ ಹೋಗಿ ಮಗ ನೀನ್ ಮಲ್ಗ, ರೆಸ್ಟ್ ತಗೋ ಅಂತ ಹೇಳ್ತಾಳೆ. ಆಯ್ತಂತ ಇವನು ತನ್ನ ರೂಮಿಗೆ ಹೋಗ್ತಾ ಇರ್ತಾನೆ. ಇವನಿಗೆ ಬಾಯಾರಿಕೆ ಆಗಿರುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾನೆ, ಅಡುಗೆ ಮನೆಯಾಗಿ ಹೋಗಿ ನೀರು ತುಂಬ ಕುಡಿಯೋಣ ಅಂತ ಹೋಗ್ತಾನೆ. ಆಗ ಇವನು ಹೋಗುವಾಗ ಅಲ್ಲಿ ಒಂದು ಕಿಟಕಿ ಇರುತ್ತೆ, ಒಂದು ಗ್ಲಾಸಿನ ಗ್ಲಾಸಿನ ಕಿಟಕಿ ಇರುತ್ತೆ. ಅಲ್ಲಿ ನೋಡಿದಾಗ ಇವನಿಗೆ ಆ ಎರಡು ಕೈ ಕಾಣಿಸ್ತವೆ ಕಿಟಕಿ ಮೇಲೆ, ಗ್ಲಾಸ್ ಮೇಲೆ. ಅಂದ್ರೆ ಹೊರಗಡೆಯಿಂದ ಯಾರೋ ಕೈ ಇಟ್ಟಂಗೆ ಆಗುತ್ತೆ. ಇವನು ಕರೀತಾನೆ, ಅಮ್ಮ ಯಾರೋ ಇಲ್ಲಿ ಕೈ ಇಟ್ಕೊಂಡಿದ್ದಾರೆ ಏನತ್ತ. ಅವಳ ತಾಯಿ ಹೇಳ್ತಾಳೆ, ಇಲ್ಲಪ್ಪ ಅದು ಪಕ್ಕದ ಮನೆಯ ಹುಡುಗ, ಅವನು ಸ್ವಲ್ಪ ಆ ತನ್ನ ಹೆಂಡತಿಯನ್ನು ಕಳ್ ಕಳ್ಕೊಂಡು ಹುಚ್ಚಾಗಿದ್ದಾನೆ, ನೀನು ಯಾವುದೇ ಥರ ಟೆನ್ಷನ್ ತಗೋಬೇಡ, ನೀನು ಹೋಗಿ ಮಲ್ಕೋ ಅಂತ ಹೇಳ್ತಾಳೆ. ಇವನು ಆಯ್ತಂತ ಹೋಗಿ ಮಲಗ್ತಾನೆ. ಮಾರನೇ ದಿನ ಬೆಳಿಗ್ಗೆ ಪಕ್ಕದ ಹಳ್ಳಿಯ ಒಂದು ಹೋಟೆಲ್ನಲ್ಲಿ ಹೋಗೋಕ್ಕೆ ರೆಡಿ ಆಗ್ತಾನೆ. ತನ್ನ ತಂದೆ ತಾಯಿಗೂ ಹೇಳ್ತಾನೆ, ಆ ಅಮ್ಮ ನಾನು ಒಂದು ಪಕ್ಕದ ಒಂದು ಊರಿಗೆ ಹೋಗ್ತಾ ಇದ್ದೀನಿ, ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲಿ ಒಂದು ಸಣ್ಣ ಪಾರ್ಟಿ ಥರ ಇಟ್ಟಿದ್ದಾರೆ, ನಾನು ಬಂದಿದ್ದೀನಂತ, ಅದಕ್ಕೆ ನಾನು ರಾತ್ರಿ ಊಟ ಅಲ್ಲೇ ಮಾಡ್ಕೊಂತೀನಿ, ನೀವು ಮಾಡ್ಕೊಂಡು ಮಲ್ಗಿ ಅಂತ ಹೇಳ್ತಾನೆ. ಅವಾಗ ಇನ್ನ ತಂದೆ ಇವನ ಮುಖ ನೋಡಿ, ನೀನು ದಿನಪೂರ್ತಿ ಎಲ್ಲಾದ್ರೂ ಹೋಗಪ್ಪ, ರಾತ್ರಿ ಬೇ ಬೇಗ ಬಾ ಮನೆಗೆ, ಹನ್ನೆರಡು ಗಂಟೆ ಒಳಗೆ ನೀನ್ ಮನೆಯಲ್ಲಿ ಇರ್ಬೇಕಂತ ಹೇಳ್ತಾರೆ. ಇವನು ನಾನು ಸಣ್ಣವನಿದ್ದಾಗ್ಲೇ ಈ ತರ ಹೇಳಿಲ್ಲ, ಯಾಕೆ ಈಗ ಹಿಂಗ್ ಇಡ್ತಾ ಇದಾರಂತ ಆಶ್ಚರ್ಯವಾಗಿ ಹ್ಮ್ ಆಗ್ಲಿ ಅಂತ ಒಂದು ತಲೆ ಅಲ್ಲಾಡಿಸ್ತಾನೆ. ಮತ್ತೆ ಆ ಒಂದು ಪಾರ್ಟಿಗೆ ರಾತ್ರಿ ಹೋಗ್ತಾನೆ. ಎಂಟು ಗಂಟೆಗೆ ಇವನು ಇಲ್ಲಿ ಮನೆ ಬಿಡ್ತಾನೆ. ಅಲ್ಲಿ ಪಾರ್ಟಿಗೆ ಹೋಗಿ ಪಾರ್ಟಿ ಎಲ್ಲ ಮುಗಿಯೋ ಅಷ್ಟರಲ್ಲಿ ಒಂದು ಹನ್ನೆರಡರಿಂದ ಹನ್ನೆರಡುವರೆ ಆಗುತ್ತೆ. ಅವಾಗ ಇವ್ ಇವನ ಫ್ರೆಂಡ್ಸ್ ಕೂಡ ಹೇಳ್ತಾರೆ, ನೀನು ಮನೆಗೆ ಹೋಗೋ ಭಾಳ ಟೈಮ್ ಆಗಿಬಿಟ್ಟಿದ್ದೆ. ಮತ್ತೆ ಒಬ್ಬ ಫ್ರೆಂಡ್ ಹೇಳ್ತಾನೆ, ನೀನು ಹೋಗುವಾಗ ಒಂದು ಬ್ರಿಡ್ಜ್ ಇದೆಯಲ್ಲ ನಿಮ್ಮ ದ ಮನೆ ದಾರಿಯಲ್ಲಿ, ಆ ಬ್ರಿಡ್ಜ್ ಹತ್ರ ಜೋಪಾನವಾಗಿ ಹೋಗು, ಯಾರೇ ಕರೆದ್ರೂ ನೀನು ಹತ್ರ ಹೋಗ್ಬೇಡ ಅಂತ ಹೇಳ್ತಾನೆ. ಇವನಿಗೆ ಇದ್ರ ಬಗ್ಗೆ ಏನು ಗೊತ್ತಿರಲ್ಲ. ಹಾಗಾಗಿ ಆಯ್ತಂತ ಆ ಇವನು ಅಲ್ಲಿಂದ ಹನ್ನೆರಡುವರೆಗೆ ತನ್ನ ಒಂದು ಪಾರ್ಟಿ ಪ್ಲೇಸಿಂದ ಹೋಗ್ತಾನೆ. ಅಷ್ಟರಲ್ಲಿ ಹೋಗುವಾಗ ಬೈಕ್ನಿಂದ ಹೋಗುವಾಗ ಆ ಬ್ರಿಡ್ಜ್ ಒಂದು ಬರುತ್ತೆ. ಆ ಬ್ರಿಡ್ಜ್ ಸ್ಟಾರ್ಟ್ ಆದ ತಕ್ಷಣನೇ ಇವನಿಗೆ ಒಂದು ಶಬ್ದ ಬರುತ್ತೆ. ಆ ಶಬ್ದ ಏನಂದ್ರೆ ಒಂದು ಆ ಸಣ್ಣ ಹುಡುಗಿ ಅಳುವ ಶಬ್ದ ಆಗುತ್ತೆ. ಇವನೇನ್ ಮಾಡ್ತಾನಂದ್ರೆ ಅವರ ಶಬ್ದ ಕೇಳಿ ಬೈಕ್ ನಿಲ್ಲಿಸ್ತಾನೆ. ಮತ್ತೆ ಸ್ವಲ್ಪ ತಿರುಗಿ ನೋಡಿದಾಗ ಒಂದು ಐದು ವರ್ಷದ ಹುಡುಗಿ ಅಲ್ಲಿ ನಿಲ್ ನಿಂತಿರ್ತಾಳೆ.
ಆ ಅವಳ ಒಂದು ಅಳುವ ಶಬ್ದ ನೋಡಿ ಇವನ್ಗೆ ತಡೆಯಕ್ಕಾಗಲ್ಲ. ಏನ್ ಮಾಡ್ತಾನಂದ್ರೆ ಆ ಒಂದು ಶಬ್ದ ಕೇಳಿ ಅವಳ ಹತ್ರ ಹೋಗ್ತಾನೆ. ಆಗ ಆ ಹುಡುಗಿಗೆ ಹೋಗಿ ಕೇಳ್ತಾನೆ, ಯಾಕೆ ಪುಟ್ಟಿ ನೀನ್ ಇಷ್ಟೊತ್ತಿಗೆ ಇಲ್ಲಿ ನಿಂತ್ಕೊಂಡಿದ್ಯಾ, ಯಾಕೆ ಅಳ್ತಾ ಇದ್ಯಾ ಅಂತ ಕೇಳ್ತಾನೆ. ನಿಮ್ಮ ತಂದೆ ತಾಯಿ ಎಲ್ಲಿದ್ದಾರೆ ಅಂತ ಕೇಳ ಕೇಳಿದಾಗ ಆ ಹುಡುಗಿ ನದಿಯ ಒಂದು ಕಾರ್ನರ್ ಅಲ್ಲಿ ಎರಡು ಶವ ಬಿದ್ದಿರ್ತವೆ. ಅಲ್ಲಿ ತೋರಿಸಿ ಆ ಹುಡುಗಿ ಹೇಳ್ತಾಳೆ, ನನ್ನ ತಂದೆ ತಾಯಿ ಅಲ್ಲಿದ್ದಾರೆ ಅಂತ. ಮತ್ತೆ ಅಷ್ಟೊತ್ತಿಗೆ ಒಂದು ಹಿಂದ್ಗಡೆಯಿಂದ ಇವನಿಗೆ ಶಬ್ದ ಬರುತ್ತೆ, ಯಾರೋ ಬರೋದು. ಇವನು ತಿರುಗಿ ನೋಡ್ತಾನೆ. ತಿರುಗಿ ನೋಡಿದಾಗ ಅದು ಬೇರೆ ಯಾರೋ ಅಲ್ಲ, ಇವರ ತಂದೆ ಆಗಿರ್ತಾನೆ. ತನ್ನ ತಂದೆಗೆ ನೋಡಿ ಆಶ್ಚರ್ಯ ಆಗ್ತಾನೆ, ನೀವ್ ಯಾಕೆ ಇಲ್ಲಿ ಬಂದೀರಾ ಅಂತ. ನೀನ್ ಬಂದಿಲ್ಲ ಅಂತ ಲೇಟ್ ಆಗಿದೆ ಅಂತ ನಮಗೆ ಚಿಂತೆ ಆಗಿ ನಾನು ಈ ಕಡೆ ಬಂದೆ, ನೀನ್ ಯಾಕೆ ನಿಂತ್ಕೊಂಡಿರ ಇಲ್ಲಿ ಅಂತ ಕೇಳ್ತಾರೆ. ಆವಾಗ ಇವನು ಹೇಳ್ತಾನೆ, ಇಲ್ಲ ಇವನು ಒಂದು ಸಣ್ಣ ಹುಡುಗಿ ಇಲ್ಲಿ ನಿಂತ್ಕೊಂಡಿದ್ಲು, ಅಳ್ತಾ ಇದ್ಲು, ಅದಕ್ಕೆ ನಾನು ಕೇಳಕ್ಕೆ ನಾನು ನಿಲ್ಸಿದೆ ಗಾಡಿ. ಆ ಅವ್ರ ತಂದೆ ತಾಯಿ ಅಲ್ಲಿ ಸದ್ ಬಿದ್ದಿದ್ದಾರೆ ಅಂತ ತೋರಿಸ್ತಾನೆ. ಆ ತೋರಿಸಿದಾಗ ಅಲ್ಲಿ ಯಾರೂ ಇರಲ್ಲ. ಮತ್ತೆ ಹಿಂದ್ಗಡೆ ತಿರುಗಿ ನೋಡ್ತಾನೆ, ಅಲ್ಲೂ ಕೂಡ ಆ ಹುಡುಗಿ ಇರಲ್ಲ. ಅವಾಗ ಅವ್ರ ತಂದೆ ಹೇಳ್ತಾರೆ, ಅದಕ್ಕೆ ನಾನು ನಿನ್ಗೆ ಹೇಳಿದ್ದು ಮನೆಗೆ ಬೇಗ ಬಾ ಅಂತ, ಈಗ ನಡಿ ಮನೆಗೆ ಹೋಗೋಣ ಅಂತ ಹೇಳ್ತಾರೆ. ಆ ಆಯಿತು ಅಂತ ತನ್ನ ತಂದೆಯ ಮಾತು ಕೇಳಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ತನ್ನ ತಂದೆಗೂ ಕೂಡ ಕೂರಿಸ್ತಾನೆ. ಸ್ವಲ್ಪ ದೂರ ಹೋಗಿ ಅವರ ಒಂದು ಹಳ್ಳಿ ಬರುತ್ತಲ್ಲ, ಅಲ್ಲಿ ಕಾರ್ನರಿಗೆ ಒಂದು ಅಂಗಡಿ ಇರುತ್ತೆ. ಆ ಅವಾಗ ಅವ್ರ ತಂದೆ ಹೇಳ್ತಾರೆ, ನಿನಗೆ ಇಲ್ಲಿ ಇಳಿಸು, ನೀನು ಹೋಗು, ನಾನು ಹಿಂದ್ಗಡೆನೆ ಬರ್ತೀನಿ, ಸ್ವಲ್ಪ ಅಂಗಡಿಯಲ್ಲಿ ಇಲ್ಲಿ ಅಂಗಡಿಯಲ್ಲಿ ಸ್ವಲ್ಪ ಏನೋ ತಗೊಳೋದಿದೆ, ನಾನು ತಗೊಂಡು ಬರ್ತೀನಿ ಅಂತ ಹೇಳ್ತಾರೆ. ಆಯಿತು ಅಂತ ಇವನು ತನ್ನ ತಂದೆಯ ಮಾತು ಕೇಳಿ ಮನೆ ಹತ್ರ ಹೋಗ್ತಾನೆ. ಮನೆ ಹತ್ರ ಹೋಗಿ ನೋಡಿದಾಗ ಅಲ್ಲಿ ಅದೇ ಒಂದು ತನ್ನ ತಾಯಿ ಹೇಳಿರ್ತಾಳೆ ಆ ಒಂದು ಹುಚ್ಚ ಬಗ್ಗೆ, ಹುಚ್ಚನ ಬಗ್ಗೆ. ಆ ಹುಚ್ಚ ಅಲ್ಲಿ ಮತ್ತೆ ಆ ಕಿಟಕಿಯಲ್ಲಿ, ಇವರ ಮನೆಯ ಕಿಟಕಿಯಲ್ಲಿ ಆ ನೋಡ್ತಾ ಇರ್ತಾನೆ. ಅವಾಗ ಇವನು ಹಿಂದ್ಗಡೆಯಿಂದ ಹೋಗಿ ಅವನಿಗೆ ಹಿಡಿದು ಕೇಳ್ತಾನೆ, ಏ ಯಾಕೆ ನೀನು ನಮ್ಮ ಮನೆ ಹತ್ರ ಕೇ ಈ ಥರ ನೋಡ್ತೀಯಾ ಅಂತ ಕೇಳಿದಾಗ ಎದುರಿಸ್ತಾನೆ ಅವನು. ಇಲ್ಲಣ್ಣ, ನಾನು ನಿಮ್ಮ ಮನೆ ನಿಮಗೆ ನೋಡೋದು, ಆ ಏ ನನಗೆ ಯಾಕೆ ನೋಡ್ತೀಯ ನೀನು ಅಂತ ಕೇಳ್ತಾನೆ ಅವನು. ಇಲ್ಲಣ್ಣ, ನೀವು ತನ್ನಷ್ಟಿಗೆ ತಾನೇ ಮಾತಾ ಮಾತಾಡಿಸ್ತೀರಾ, ನಿಮ್ಮ ಜೊತೆ ಯಾರೂ ಇಲ್ಲ ಅಂದ್ರೂ ನೀವೇ ಒಬ್ಬರೇ ಒಂಟಿಯಾಗಿ ಮಾತಾಡ್ಕಂತ ಕೂತ್ಕೊಂತೀರಾ, ಯಾಕೆ ಆ ಥರ ಮಾಡ್ತೀರಾ ಅಂತ ನಾನು ನೋಡ್ತಾ ಇರ್ತೀನಿ ಅಂತ ಹೇಳ್ತಾನೆ. ಇವನು ಅವಾಗ ಹೇಳ್ತಾನೆ, ನಾನು ಒಬ್ಬನೇ ಇಲ್ಲ, ನಮ್ಮ ತಂದೆ ತಾಯಿ ಕೂಡ ಇದ್ದಾರೆ ನಮ್ಮ ಮನೆಯಲ್ಲಿ, ನಮ್ಮ ಅಮ್ಮ ನಮ್ಮ ಅಪ್ಪಾಜಿ ಇಬ್ರು ಇದ್ದಾರೆ ಅಂತ ಹೇಳಿದಾಗ ಇವನು, ಇಲ್ಲ ಅಣ್ಣ, ನಾನು ನಿಮ್ಗೆ ಯಾವಾಗಲೂ ನೋಡಿದ್ದೀನಲ್ಲ, ನೀವು ಒಬ್ಬರೇ ಕುತ್ಕೊಂಡು ಮಾತಾಡ್ತೀರಾ ಅಂತ ಹೇಳ್ತಾನೆ. ಅವಾಗ ಇವನು ನಂಬಲ್ಲ, ಅಪ್ಪ ನಿನಗೆ ತೋರಿಸ್ತೀನಿ ಅಂತ ಮನೆಯೊಳಗೆ ಕರ್ಕೊಂಡು ಹೋಗ್ತಾನೆ. ಆದ್ರೆ ಅಲ್ಲಿ ಯಾರೂ ಇರಲ್ಲ. ಅವಾಗ ಅವನು ಹೇಳ್ತಾನೆ, ಇಲ್ಲಣ್ಣ ನಿಮ್ಮ ತಂದೆ ತಾಯಿ ಅಂತೂ ಇರಕ್ಕೆ ಚಾನ್ಸೇ ಇಲ್ಲ ಅಂತ. ಇವನು ಹೇಳ್ತಾನೆ, ಯಾಕಂತ? ಯಾಕಂದ್ರೆ ಅವರ ಒಂದು ಅವರು ಸತ್ತಿ ಎರಡು ವರ್ಷ ಆಗಿದೆ ಅಂತ ಹೇಳ್ತಾನೆ.
ಇವನಿಗೆ ಒಂಥರ ಶಾಕ್ ಆಗ್ಬಿಡುತ್ತೆ. ಇವನಿಗೆ ಹೇಳ್ತಾನೆ, ಅಲ್ಲ ನಾನು ಎರಡು ದಿವಸದಿಂದ ನನ್ನ ತಂದೆ ತಾಯಿ ಜೊತೆ ಇದ್ದೀನಿ, ನೀನು ಹೇಳ್ತಾ ಇದೆಯಲ್ಲ ನಮ್ಮ ತಂದೆ ತಾಯಿ ಸತ್ತೋಗಿದಾರಂತ, ಇರೋಣ ನನ್ನ ಹತ್ರ ಪ್ರೂಫ್ ಇದೆ ನಿಮಗೆ ತೋರಿಸ್ತೀನಿ ಅಂತ ಏನ್ ಮಾಡ್ತಾನೆ ಅಂದ್ರೆ ಆ ಒಂದು ನ್ಯೂಸ್ ಪೇಪರ್ ತನ್ನ ಮನೆಯಿಂದ ತಗೊಂಡು ಬರ್ತಾನೆ. ಪೇಪರ್ ತಗೊಂಡು ಬಂದು ಇವನಿಗೆ ತೋರಿಸ್ತಾನೆ. ಆ ನ್ಯೂಸ್ ಪೇಪರಲ್ಲಿ ಇವ ಇವನ ತಂದೆ ತಾಯಿಯ ಒಂದು ಬಾಡಿ ಇರುವ ಆ ಫೋಟೋ ಇರುತ್ತೆ. ಅಂದ್ರೆ ಆ ಬ್ರಿಡ್ಜ್ ಹತ್ರನೇ ಇವರ ಒಂದು ಕೊಲೆ ಆಗಿರುತ್ತೆ. ಯಾರೋ ಕಳ್ಳರು ಅಥವಾ ದರೋಡೆಕೋರರು ಇವರ ತಂದೆ ತಾಯಿಗೆ ರಾತ್ರಿ ಮನೆ ಬರುವಾಗ ಕೊಂದಿ ಹಾಕ್ತಾರೆ. ದರೋಡೆ ಮಾಡಿ ಇಬ್ರು ತಂದೆ ತಾಯಿಗೆ ಕೊಲೆ ಮಾಡಿ ಅಲ್ಲೇ ಬಿಸಾಕ್ತಾರೆ. ಈ ಎಲ್ಲ ಒಂದು ಕತೆ ನೋಡಿದ್ಮೇಲೆ ಇವನಿಗೆ ಆ ಫುಲ್ ಎಮೋಷನಲ್ ಆಗ್ತಾನೆ. ಅಣ್ಣ ನೀವು ಹೇಳ್ತಾ ಇರೋದು ಸತ್ಯ ಇರ್ಬೋದು, ನಿಮ್ ಜೊತೆ ಇದ್ರಂತ, ಆದ್ರೆ ಅವ್ರು ಜೀವಂತವಲ್ಲ, ಅವರ ಆತ್ಮ ಇರ್ಬೋದು ಅಂತ ಹೇಳ್ತಾನ ಅವನು. ಈ ಮಾತು ಕೇಳಿ ಇವನು ಫುಲ್ಲಿ ಡಿಪ್ರೆಷನ್ ಅಲ್ಲಿ ಹೋಗ್ಬಿಡ್ತಾನೆ. ಮತ್ತೆ ಈ ಕತೆ ಇಲ್ಲಿಗೆ ಮುಗಿಯುತ್ತೆ. ಸ್ನೇಹಿತರೆ, ತಂದೆ ತಾಯಿ ಇರ್ತಾರಲ್ಲ, ಅವರು ಬದುಕಿದ್ದಾಗ್ಲೂ ತನ್ನ ಮಕ್ಕಳ ಬಗ್ಗೆ ಯೋಚಿಸ್ತಾರೆ, ಒಳ್ಳೇದಾಗ್ಲಿ ಅಂತ, ಮತ್ತೆ ಕಾಪಾಡ್ತಾರೆ, ಯಾವುದೇ ಒಂದು ಇನ್ಸಿಡೆಂಟ್ ಆಗ್ಬಾರ್ದು ಅಂತ ಕಾಪಾಡ್ತಾರೆ. ಮತ್ತೆ ಸತ್ತ ಮೇಲೆಯೂ ಅವರ ಒಂದು ಆತ್ಮ ಇದೆ ಅಲ್ಲ, ತನ್ನ ಮಕ್ಕಳಿಗೋಸ್ಕರನೇ ಯೋಚನೆ ಮಾಡ್ತಾ ಇರುತ್ತೆ, ಅವರ ಬಗ್ಗೆನೇ ಯೋಚಿ- ಯೋಚಿಸ್ತಾ ಇರ್ತಾರೆ. ಅವರು ಎಲ್ಲೂ ಹೋಗಲ್ಲ, ನಮ್ಮ ಜೊತೆನೇ ಇರ್ತಾರೆ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಆ, ಮುಗಿಯುತ್ತೆ. ಮತ್ತೆ ಸಿಗೋಣ ಸ್ನೇಹಿತರೆ, ಇಂಥದ್ದೇ ಒಂದು ಬೇರೆ ಆ, ಕಥೆಯ ಜೊತೆಗೆ. ಅಲ್ಲಿಯವರೆಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ ನೀವು ಇನ್ನೂ ಮಾಡ್ಕೊಂಡಿಲ್ಲ ಅಂದ್ರೆ.